ಕಳೆದ 3 ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಡಿ ಬಾಸ್, ದರ್ಶನ್ ಬಾಸ್ ಹಾಗೂ ಕಿಚ್ಚ sudeep ರದೇ ಸುದ್ದಿ ಎಲ್ಲೆಲ್ಲೂ. ಫೇಸ್ಬುಕ್ ಹಾಗೂ twitter ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ಬಾಂಬ್ ಸಿಡಿಸಿದ ನಂತರ ಎಲ್ಲರ ಬಾಯಲ್ಲೂ ದಚ್ಚು ಕಿಚ್ಚು ಸ್ನೇಹ ಸಮರವೇ ನಲ್ದಾಡ್ತಾ ಇದೆ. ಯಾರು ಏನ್ ಮಾತಾಡಿಕೊಂಡ್ರು ಡಿ ಬಾಸ್ ಅಭಿಮಾನಿಗಳಿಗೆ ದಚ್ಚು ಮೇಲಿರುವ ಅಭಿಮಾನ ಕೊಂಚ ಕೂಡ ಕಡಿಮೆ ಆಗೋಲ್ಲ. ಅದಕ್ಕೆ ಸಾಕ್ಷಿ ಎನ್ನುವಂತೆ ದರ್ಶನ್ ಭಕ್ತರೊಬ್ರು ಅಂದ್ರೆ ಅಭಿಮಾನಿಯೊಬ್ರು ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದಲ್ಲಿ ದರ್ಶನ್ ಮೇಲಿರುವ ಅಭಿಮಾನದ ಪರಾಕಾಷ್ಠೆ ಮೆರೆಯಲು ಹೋಗಿ ಇತರ ನಟರಿಗೆ ಟಾಂಟ್ ನೀಡಲಾಗಿದೆ. ಅಷ್ಟಕ್ಕೂ ದರ್ಶನ್ ಅಭಿಮಾನಿ ಬರೆದಿರುವ ಪತ್ರದಲ್ಲಿ ಏನಿದೆ ಅಂತೀರಾ? ಬನ್ನಿ ಹೇಳ್ತೀನಿ. ಬಾಸ್ ಇಷ್ಟಪಡಲು ಕಾರಣಗಳು. ನಮ್ಮ ಬಾಸ್ ಸ್ವಾಭಿಮಾನಿ, ಕಷ್ಟಪಟ್ಟು ಮೇಲೆ ಬಂದವರು, 500 ರೂಪಾಯಿವರೆಗೆ ಕೂಲಿ ಕೆಲಸ ಮಾಡಿ ಜೀವನ ನಡೆಸಿದವರು. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಯಾರ ಮುಂದೆ ತಲೆ ಬಗ್ಗಿಸದೆ ನೇರವಾಗಿ ಇರೋ ಅವರ ಸ್ವಭಾವ, ಇದ್ದದ್ದನ್ನ ಇದ್ದ ಹಾಗೆ ಹೇಳೋ ನೇರ ವ್ಯಕ್ತಿತ್ವ ಅವರದ್ದು. ಡಿ ಬಾಸ್ ಅಭಿಮಾನಿ ಹೀಗೆಂದು ಪತ್ರ ಬರೆದಿದ್ದಾರೆ. ಎಲ್ಲಾ ನಟರು ಕಷ್ಟಪಟ್ಟು ಮೇಲೆ ಬಂದಿರಬಹುದು, ಆದ್ರೆ ನಮ್ ಬಾಸ್ ಅಷ್ಟು ಜೀವನದಲ್ಲಿ ಯಾರು ಕಷ್ಟಪಟ್ಟಿರ್ಲಿಕ್ಕಿಲ್ಲ. ಯಾಕಂದ್ರೆ ಆ ಎಲ್ಲಾ ನಟರಿಗೆ ತಿನ್ನೋ ಅನ್ನಕ್ಕೆ ಏನು ಕಷ್ಟ ಇರಲಿಲ್ಲ. ಅವರ ತಂದೆಯವರು ಶ್ರೀಮಂತರಿದ್ರು, ಆದ್ರೆ ಅವರಿಗೆ ಸಿನಿಮಾದಲ್ಲಿ ಮೇಲೆ ಬರಲು ಕಷ್ಟಪಟ್ಟಿರ್ಬೋದು, ಆದ್ರೆ ಜೀವನದಲ್ಲಿ ಮೇಲೆ ಬರಲು ಅಲ್ಲ ಎಂದು ಬಾಸ್ ಅಭಿಮಾನಿ ಬರೆದಿದ್ದಾರೆ. ನಮ್ಮ ಬಾಸ್ ಅಭಿಮಾನಿಗಳನ್ನ ಸಂಪಾದನೆ ಮಾಡೋಕೆ ಎಲ್ಲಾ ನಟರ ಸ್ನೇಹ ಮಾಡಲ್ಲ, ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಲ್ಲ, ಸಿಕ್ಕ ಸಿಕ್ಕ ಆಫರ್ಸ್ ಗಳಿಗೆಲ್ಲ ಬ್ರ್ಯಾಂಡ್ ಅಂಬಾಸಿಡರ್ ಆಗಲ್ಲ, kannada ಬಿಟ್ಟು ಬೇರೆ ಭಾಷೆಗಳಲ್ಲಿ ನಟಿಸಲ್ಲ, ಅಭಿಮಾನಿಗಳನ್ನ ಸಂಪಾದಿಸಲ್ಲ, ತಾನು ಮಾಡಿದ ಸಹಾಯವನ್ನ ಹೇಳಿ ಹೆಸರು ಗಳಿಸೋದಿಲ್ಲ. ಅಷ್ಟೇ ಅಲ್ಲದೆ ಒಳಗೊಂದು ಹೊರಗೊಂದು ವ್ಯಕ್ತಿತ್ವದವರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಬ್ಯುಸಿ ಇರಲ್ಲ, ಅಭಿಮಾನಿಗಳನ್ನ ಸಂಪಾದಿಸಿಕೊಳ್ಳಲು ಸ್ಟೇಜ್ ನಲ್ಲಿ ಡೈಲಾಗ್ ಹೊಡೆಯಲ್ಲ, ಡ್ಯಾನ್ಸ್ ಮಾಡಲ್ಲ, ಬೇರೆ ನಟರ ಫಿಲ್ಮ್ಗಳಿಗೆ ಹಾಡಾಡಲ್ಲ. ಗೋವಿನ ಹಾಲು ಕರೆದು ಜೀವನ ಮಾಡಿದ ನಮ್ಮ ಬಾಸ್ಗೆ ಗೋವಿನ ಬೆಲೆ ಗೊತ್ತು, ಬೆನ್ನ ಹಿಂದೆ ಚೂರಿ ಹಾಕಿದವರಿಗೆ ವಿಷ ಕಾರೋದು ಗೊತ್ತು. ಬಾಸ್ ನಮ್ಮ ಬಾಸ್ ತಾಕತ್ ಏನು ಅಂತ ಯಾವುದು ನ್ಯೂಸ್ ಚಾನೆಲ್ ನಲ್ಲಿ ಹೇಳ್ತಾ ಇದ್ರು ಕೇಳಿ. ದರ್ಶನ್ ಫಿಲಿಂ ಆವರೇಜ್ ಹಿಟ್ ಆದ್ರೂ ಯಾವುದು ಹೀರೋಯಿನ್ ಸೆಂಟಿಮೆಂಟ್ ಸಾಂಗ್ಸ್ ಇಲ್ಲದೆ ಇದ್ರು ಕೇವಲ ದರ್ಶನ್ ಅನ್ನೋ ಒಂದೇ ಹೆಸರಿನಿಂದ ಫಿಲ್ಮ್ ನೋಡೋಕೆ ಜನ ಬರ್ತಾರೆ. ಆ ಒಂದು ಹೆಸರಿನಿಂದ ನಿರ್ಮಾಪಕರಿಗೆ ಹಾಕಿದ ಬಂಡವಾಳ ವಾಪಸ್ ಬಂದೇ ಬರುತ್ತೆ, ಅದೇ ಲಾಭ ತಂದುಕೊಡುತ್ತೆ. ಇದು ಚಾಲೆಂಜಿಂಗ್ ಅಂದ್ರೆ ಅಲ್ವಾ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.